ಇವತ್ತು ಏನು ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು ಇಲ್ಲಿಗೆ ಸೇರಿ ಎಲ್ಲ ಮೀಡಿಯಾದವ್ರಿಗೆ ಹಾಗೂ ಎಲ್ಲ ಅಭಿಮಾನಿಗಳಂತ ಇರ್ತಕ್ಕಂಥ ಫ್ಯಾಮ್ಲಿ ಫ್ಯಾಮಿಲಿ ಮೆಂಬರ್ ನೋಡ್ಕೊಂಡಿದ್ರು ಸೊ ಮೊದಲನೇ ಎಲ್ರಿಗೂ ಧನ್ಯವಾದಗಳು ಏನು ಇವತ್ತು ನನ್ನ ತಂದೆ ಸಮಾನರಾದ ಶ್ರೀ ಆಲಂಗೂರು ಸೀನಾನನವರ ಹದಿಮೂರನೇ ಪುಣ್ಯತಿಥಿ ಅಂಗವಾಗಿ ನಾವೊಂದು ಚಿಕ್ಕ ಕಾರ್ಯಕ್ರಮ ಮಾಡಬೇಕಂತ ಮಾತಾಡಿದಾಗ ಮೊದಲನೇದಾಗಿ ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ ಸಮಯ ಅಭಾವ ಇದೆ ಅದರಿಂದ ಎಲ್ಲ ಹೆಸರುಗಳು ಹೇಳೋಕ್ಕಾಗಲ್ಲ ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಆಯಿತನ್ನು ಮಾಡೋಣ ಅಂತ ಹೇಳಿದ್ದಾರೆ ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ ಮೊದಲನೇದಾಗಿ ನಮ್ಮ ಅವರ ಪುತ್ರಿಯಾದ ಅವರು ಬಂದಿದ್ದಾರೆ ಅದೇ ರೀತಿ ನಮ್ಮ ರಗಣ್ಣ ಅವರು ಯಾಕಂದರೆ ಅವರು ನನಗೆ ತುಂಬ ಮಾರ್ಗದರ್ಶಕರು ಯಾಕಂದರೆ ಅದೇ ಒಬ್ಬರು ನಾನು ಇದ್ದೀನಿ ಅವರು ಬಂದಿದ್ದಾರೆ ಶ್ರೀನಿವಾಸ ರೆಡ್ಡನ್ನ ಬಂದಿದ್ದಾರೆ ಗೋಪಾಲನ್ನು ಬಂದಿದ್ದಾರೆ ಸತೀಶ್ಣ ಅಲ್ವೇಲಕ್ಕ ಅವರು ಭೋಗೀಸ್ ಅವರು ಸ್ವಾಮಿ ಅವರು ನಮ್ಮ ಸ್ವಾಮಿ ಅವರು ರಾಜಣ್ಣ ಸೊನ್ನೇಗೌಡನ ಮತ್ತು ನಮ್ಮ ಪ್ರದೀಪುಮ್ಮ ಪ್ರದೀಪ್ ಹಾಂ ಚಲ್ಪತಣ್ಣ ಅವರು ಮತ್ತು ನಮ್ಮ ಮುನಾವಡಣ್ಣ ಅವರು ಅಪ್ಸರನ್ನ ಅವರು ಭೀಮನವರು ದಯವಿಟ್ಟು ಮನ ಇವರು ನಮ್ಮ ಪದ್ಮನಾಭ ಗೌಡ ಅಂಕಲ್ ಅವರು ಬಂದಿದ್ದಾರೆ ಅಣ್ಣ ಅವರು ಬಂದಿದ್ದಾರೆ ದಯವಿಟ್ಟು ಸುಮಾರು ಜನ ಬಂದಿದ್ದಾರೆ ಯಾಕೆಂದರೆ ಹೇಳ್ತಾ ಹೋದರೆ ತುಂಬ ಲೀಸ್ಟ್ ಇದೆ ಯಾಕಂದರೆ ನಮ್ಮ ಸೀನಣ್ಣವರು ಆ ಥರ ಎಲ್ಲರ ಎದ್ದು ಅವರು ತೀರ್ಕೊಂಡಿರೋದು ಅವರು ಎಲ್ಲರೂ ಇದ್ದಾರೆ ಅವರು ಜನ್ಮ ಜನ ನೆಚ್ಚಿನ ನಾಯಕರು ಅದೇ ರೀತಿ ಅಸೆಂಬ್ಲಿ ಅಂತ ಏನು ಒಂದು ಪ್ರಖ್ಯಾತಿ ಪಡ್ಕೊಂಡಿದ್ದಾರೆ ಸೊ ಅದೇ ರೀತಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಅವರು ಸೇವೆಗಳು ಇವಾಗ ಎಲ್ಲ ನಮಗೆ ನೆನಪಾಗುತ್ತೆ ಯಾಕಂದರೆ ಪ್ರತಿಯೊಂದು ರೋಡಾಗಲಿ ಸ್ಕೂಲಾಗಲಿ ಆಲ್ಡೇರಿನಾಗಲಿ ಪ್ರತಿಯೊಂದು ಮಾಡಿದ್ದಾರೆ ಎಲ್ಲರೂ ಮಾತಾಡೋಕ್ಕೆ ಹಿರಿಯ ಇದ್ದಾರೆ ಹಿರಿಯ ಇದ್ದಾರೆ ಸೊ ಅದರಿಂದ ಈ ಕಾರ್ಯಕ್ರಮದಲ್ಲಿ ನನಗಂತೂ ಹಿರಿಯರು ಮಾತಾಡದೆ ಚಂದ ಅಂತ ನಾನು ಇಷ್ಟು ಮಾತ್ರ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಕೆಲಸ ಜೈ ಹಿಂದ್ ಜೈ ಕರ್ನಾಟಕ